ಕಷ್ಟ ಬಗೆಹರಿಸಲಿಕ್ಕೆ ಹೈಕಮಾಂಡ್ ಮುಂದಾಗ್ತಾ ಇದೆಯಂತೆ. ವಾರಾಂತ್ಯಕ್ಕೆ ಪ್ರಧಾನಿ Modi, amit shah ನೇತೃತ್ವದಲ್ಲಿ ಸಭೆ ಆರಂಭವಾಗುತ್ತೆ. ಹೆಂಗಿದೆ ಅಂತ ಹೇಳಿದ್ರೆ ಯಾರೋ ಒಂದು ಸ್ಲೋಗನ್ ಹಾಕ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಮರಳುಗಾಡಿನಲ್ಲಿ ನೀರು ಸಿಗಬಹುದು, ಬಿಜೆಪಿಯಲ್ಲಿ ಒಗ್ಗಟ್ಟು ಮೂಡಲ್ಲ ಅಂತ ರಾಜ್ಯ ಬಿಜೆಪಿಯಲ್ಲಿ. ಆದರೆ ಅದನ್ನು ಶಮನ ಮಾಡಲಿಕ್ಕೆ ನಿರಂತರ ರೀತಿಯ ಪ್ರಯತ್ನಗಳು ಸಾಗ್ತಾ ಇದ್ದಾವೆ. ಇದೀಗ ಮಾತುಕತೆಯ ಮೂಲಕ ಅದನ್ನು ಬಗೆಹರಿಸಬೇಕು ಅಂತ ಹೇಳಿ ಹೊರಟಿದ್ದಾರೆ. ಬಣಗಳ ಬಡಿದಾಟವನ್ನು ಹತ್ತಿಕ್ಕೋದು, ಸಾಮರಸ್ಯವನ್ನು ಮೂಡಿಸೋದು, ಪಕ್ಷ ಸಂಘಟನೆಗೆ ಬಲವರ್ಧನೆಯನ್ನು ಮಾಡೋದು ಅಂತ ಪರಿಹಾರಕ್ಕೆ ಉಸ್ತುವಾರಿ ನೇಮಕಕ್ಕೂ ಕೂಡ ಚಿಂತನೆಯನ್ನು ಮಾಡ್ತಾ ಇದ್ದಾರಂತೆ. ನೂತನ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಆಗುತ್ತಾ ಅನ್ನುವ ಕಗ್ಗಂಟು, ಅನುಮಾನ ಕಾಡ್ತಾ ಇದೆ. ತಿಂಗಳಾಂತ್ಯಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತಾ? ಜುಲೈ ತಿಂಗಳಲ್ಲಿಯೇ ಪೂರ್ಣವಾಗುತ್ತಾ? ಆ ಎಲ್ಲ ಸಸ್ಪೆನ್ಸ್ಗಳಿಗೆ ಜುಲೈ ತಿಂಗಳಲ್ಲಿಯೇ ರಿವೀಲ್ ಮಾಡ್ತಾರಾ ನೋಡಬೇಕಾಗಿದೆ. ಅಂತಿಮ ನಿರ್ಧಾರವನ್ನು Modi ಮತ್ತು amit shah ಮಾಡ್ತಾರಂತೆ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ನೇಮಕದ ಗೊಂದಲ ಹಾಗೇ ಮುಂದುವರಿತಾ ಇದೆ, ಸೀರೀಸ್ ಥರ. ಇವತ್ತು ದೆಹಲಿಗೆ BY Vijayendra ಅವರ ಬಣ ಭೇಟಿ ನೀಡುವಂಥ ಸಾಧ್ಯತೆ ಇದೆ. ಹಾಲಿ ರಾಜ್ಯಾಧ್ಯಕ್ಷರ ಪರ ಲಾಬಿಗೆ ನಿಂತಿದ್ದಾರೆ, ಆ ತಂಡದಿಂದ ದೆಹಲಿಗೆ ಭೇಟಿ ಆಗ್ತಾ ಇದೆ. ವಿಜಯೇಂದ್ರ ಪರ ಲಾಬಿಗೆ ನಿಂತಿದ್ದಾರೆ ಮಾಜಿ ಸಚಿವ ರೇಣುಕಾಚಾರ್ಯ ಅಂಡ್ ಟೀಮ್, ಗೊತ್ತಿರುವಂಥ ವಿಚಾರ. ದೆಹಲಿಗೆ ತೆರಳಿ ವರಿಷ್ಠರನ್ನು ಭೇಟಿಯಾಗಿ ಇವರನ್ನೇ ಮುಂದುವರಿಸಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತಾರಂತೆ ರೇಣುಕಾಚಾರ್ಯ ಮತ್ತು ಟೀಮ್. ಜೊತೆಗೆ ರೆಬಲ್ ಬಣದ ದಾವಣಗೆರೆ ಸಮಾವೇಶದ ಬಗ್ಗೆ ಕೂಡ ದೂರು ನೀಡುವಂಥ ಸಾಧ್ಯತೆಗಳು ಇದ್ದಾವೆ. ಒಟ್ಟಿನಲ್ಲಿ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನುವ ರೀತಿಯಲ್ಲಿ ಬಿಜೆಪಿಯ ಪರಿಸ್ಥಿತಿ ಇದೆ. ಯಡಿಯೂರಪ್ಪ ನಂತರದ ನಾಯಕತ್ವವನ್ನು ವಿಜೇಂದ್ರ ವಹಿಸಿದರೆ ಸುಲಭವಾಗಿ ಆ ನಾಯಕತ್ವದ ಪರಂಪರೆ ಮುಂದುವರಿಸಬಹುದು ಅಂತ ಬಿಜೆಪಿಯ ಲೆಕ್ಕಾಚಾರ ಆಗಿತ್ತು. ಬಟ್ ಅದೆಲ್ಲೋ ತಲೆ ಕೆಳಗಾದಂತೆ ಕಾಣಿಸ್ತಾ ಇದೆ. ಅದಕ್ಕೆ ಸಾಕ್ಷಿಯಾಗಿ 2-3 ಬಣಗಳು ಪ್ರತ್ಯೇಕವಾಗಿ ಕಾಣಿಸ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಈಗಲೂ ಕೂಡ ತೇಪೆ ಹಚ್ಚುವಂಥ, ಸಮಾಧಾನ ಪಡಿಸುವಂಥ, ಬೇಗುದಿನ ಶಮನ ಮಾಡುವಂಥ ಪ್ರಯತ್ನಗಳೇ ಸಾಗ್ತಾ ಇದೆ ಹೊರತಾಗಿ ಇಲ್ಲಿವರೆಗೂ ರಿಸಲ್ಟ್ ಅಂತೂ ಕಾಣ ಸಿಗ್ತಾ ಇಲ್ಲ.